ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯದು ಈಗಾಗಲೇ ಏನು ಮಾಡಿದಾನಪ್ಪ ಅಂದ್ರೆ ರಿಸಲ್ಟ್ಗಳನ್ನು ಅನೌನ್ಸ್ ಮಾಡಿದ್ದಾನೆ. ಇದು ಯಾವ ರಿಸಲ್ಟಪ್ಪ ಅಂತೇಳಿ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇರ್ತದೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಇದ್ರ ಒಳಗಡೆ ಕ್ವಶನ್ಸ್ಗಳನ್ನು ಕ್ಲಿಯರ್ ಮಾಡ್ತಾನೆ. ಇಲ್ಲಿ ಆದರ್ಶ ವಿದ್ಯಾಲಯ ವೆಬ್ಸೈಟ್ಗೆ ಹೋಗಿ ಇಲ್ಲಿ ಮುಖಪಟನ ನೀವು ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಒಂದು ಏನಾಗ್ತದಪ್ಪ ಅಂದ್ರೆ ಇಲ್ಲೊಂದು ಸ್ಟೇಟ್ಮೆಂಟ್ ಇದೆ ನೋಡ್ರಿ. 2024-25ನೇ ಸಾಲಿನ 6ನೇ ತರಗತಿಯ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. First round selection list for admissions to six standard in Adarsh Vidyalaya for the year 2024 to 25 is published ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇ ಸುತ್ತಿನ ಸ್ಥಾನಗಳ ಹಂಚಿಕೆಯನ್ನು ಪ್ರಕಟಿಸಲಾಗಿದೆ. ಇದಕ್ಕೆ ಅರ್ಜಿ ನಾವು ಕೊನೆಯ ಈ ಅಡ್ಮಿಷನ್ ಮಾಡೋದು ಕೊನೆಯ ದಿನಾಂಕನೂ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಮೇ 7ನೇ ತಾರೀಕಿಗೆ ಈ ಫಸ್ಟ್ನೇದವ್ರಿಗೆ ಯಾರ್ಯಾರು ಸೀಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ, ಅವರು ಆಯ್ಕೆ ಆಗಿದ್ದಾರಲ್ಲ, ಅವರೆಲ್ಲ ಹೋಗಿ ಮೇ 7ನೇ ತಾರೀಕು ಒಳಗಡೆ ಅವರು ಅಡ್ಮಿಷನ್ಸ್ಗಳನ್ನು ಮಾಡ್ಕೋಬೇಕು. ಸರ್, ನಮ್ಮದು ಅಡ್ಮಿಷನ್ ನಮ್ಮ ಹೆಸರೇ ಬಂದಿಲ್ಲಲ್ಲ, ಇದು ಮೊದಲನೇ ಸುತ್ತಿನ ಅಂಕಗಳು, ನಮ್ಮ ಅಂಕಗಳು ಜಾಸ್ತಿ ಇದ್ದಾವೆ, ಆದರೂ ನಮ್ಮ ಹೆಸರು ಬಂದಿಲ್ಲಲ್ಲ, ಯಾಕೆ ಇವು ಬಂದಿಲ್ಲ ಅಂತೇಳಿ ಒಂದಿಷ್ಟು ಜನಕ್ಕೆ ಡೌಟ್ ಇತ್ತಪ್ಪ ಅಂದರೆ, ಇದು ಮೊದಲನೇ ಸುತ್ತಿನ ಆಯ್ಕೆ ಪುಟ ಯಾವ ಥರ ಇರ್ತದೆ ಅಂತೇಳಿ ನೋಡಿದಾಗ ಇಲ್ಲಿ ಪಡೆದ ಅಂಕಗಳನ್ನು ಪರಿಶೀಲಿಸೋದಕ್ಕಿಂತ ಇಲ್ಲಿ ಕೊನೆಗೂ ಒಂದು ನಿಮ್ಮ ಸ್ಥಾನ ಇದೆ. ಇಲ್ಲಿ 6ನೇ ಪ್ರವೇಶ ಪರೀಕ್ಷೆಗಳಂತೇಳಿ ನೋಡಿದಾಗ ಫಸ್ಟ್ನೇ ರೌಂಡ್ ಲಿಸ್ಟ್ಗಳನ್ನು ಜಿಲ್ಲಾವಾರು ಒಳಗಡೆ ಸಪ್ರೇಟ್ ಆಗಿಬಿಟ್ಟಿದ್ದಾನೆ. ಅದು ಯಾವ ಥರ ಕಾಣಿಸ್ತದೆ ಅಂತೇಳಿ ಇಲ್ಲೊಂದು ಸತ ನೋಡ್ರಿ, ಈ ಥರ ಬರ್ತದೆ ಅದು. ಈ ಥರ ನಿಮಗದು ಶೋ ಆಗ್ತದೆ. ಡೌನ್ಲೋಡ್ ಮಾಡಿದ ತಕ್ಷಣವೇ ಕಟ್ ಆಫ್ ಮಾರ್ಕ್ಸ್ ಅಂತೇಳಿ ಈ ಥರ ಇಲ್ಲಿದೆ ನೋಡ್ರಿ. ಆದರ್ಶ ವಿದ್ಯಾಲಯದು cut off marks of admission to Adarsh Vidyalaya for the year 2024-25. ಇದು ನಾವು ವಿಜಯಪುರ ಡಿಸ್ಟಿಕ್ದು ನಾವು ಸಪ್ರೇಟಾಗಿ ತಗೊಂಡಿದ್ದು. ಇಲ್ಲಿ ಎಲ್ಲ ಡಿಸ್ಟಿಕ್ದು ಏನು ಮಾಡಿದಾರಪ್ಪ ಅಂದ್ರೆ ಬಿಟ್ಟಿದ್ದಾನೆ. ಬಿಜಾಪುರ ಒಳಗಡೆ ಸಿಂದಗಿ, ನೆಕ್ಸ್ಟ್ ಇಲ್ಲಿ ವಿಜಯಪುರ ರೂರಲ್, ಸಿಂದಗಿ. ಸರ್, ಇಲ್ಲಿ ಒಳಗಡೆ ಬರೀ ಮೇಲು ಮತ್ತು ಫಿಮೇಲು ಈ ಥರ ಸಪ್ರೇಟಾಗಿ ಇದನ್ನು ನಿಲ್ಲಿಸಿದ್ದಾನೆ. ಕಟಪ್ ಅಂದರೆ GMದವ್ರಿಗೆ ಎಷ್ಟು ಇರ್ಬೇಕಪ್ಪ ಅಂತಂತಂತಂದಾಗ GMದವ್ರಿಗೆ ಮೊದಲೇ ಸುತ್ತಿನ ಹಂತದ ಒಳಗಡೆ GM 82 ಇರಬೇಕು. ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರಬೇಕಪ್ಪ 59 ಇರಬೇಕು. ನೆಕ್ಸ್ಟ್ ಕನ್ನಡ ಮೀಡಿಯಮ್ದವ್ರಿಗೆ 82. ಇದು GMದವ್ರಿಗೆ ಕಟ್ ಆಫ್ ಅಂಕಗಳಿದೆ. ಇನ್ನು SCದವ್ರಿಗೆ ಎಷ್ಟು ಇರಬೇಕು? 66 ಇರಬೇಕು. STದವ್ರಿಗೆ 71 ಇರಬೇಕು. ಕೆಟಗರಿ 1 ಎಷ್ಟು ಇರಬೇಕಪ್ಪ ಅಂತಂತಂದಾಗ 65 ಇರಬೇಕು ಕೆಟಗರಿ 1ದವ್ರಿಗೆ. 2Aದವ್ರಿಗೆ ಎಷ್ಟು ನಿಂತಿದ್ದಪ್ಪ ಅಂದ್ರೆ ಕಟಾಪ 79 ನಿಂತಿದೆ. ನೆಕ್ಸ್ಟ್ 2Bದವ್ರಿಗೆ ಎಷ್ಟಿದೆಯಪ್ಪ ಅಂತಂತಂದಾಗ 71 ಇದೆ. 3Aದವ್ರಿಗೆ ಎಷ್ಟಿದೆಯಪ್ಪ ಅಂದ್ರೆ 79 ಇದೆ. ಥರ್ಡ್ ಬಿದವ್ರಿಗೆ 79 ಇರಬೇಕು. ನಿಮ್ಮ ಸ್ಕೋರ್ಗಳು ಇಷ್ಟು ಇದ್ದುವಪ್ಪ ಅಂದ್ರೆ ನೀವೇನಿದ್ದೀರಪ್ಪ ಅಂದ್ರೆ ಆ ಸೆಲೆಕ್ಷನ್ ಲಿಸ್ಟ್ ಒಳಗಡೆ ನಾ ಇನ್ನೊಂದು ಲಿಸ್ಟ್ ಇದೆ, ಆ ಲಿಸ್ಟ್ ಒಳಗಡೆ ನಿಮ್ಗೆ ತೋರಿಸ್ತೀನಿ. ಇಷ್ಟು ಮಾರ್ಕ್ಸ್ಗಳು ನಿಮ್ಗೆ ಇದ್ದುವಪ್ಪ ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದವರು ಆಲ್ಮೋಸ್ಟ್ ಎಲ್ಲರೂ ಸೆಲೆಕ್ಷನ್ಸ್ ಆಗಿದ್ದಾರೆ. ಯಾಕಪ್ಪ ಅಂದ್ರೆ 32 ಮಾರ್ಕ್ಸ್ ತೊಗೊಂಡಿದ್ದವರು ಸೆಲೆಕ್ಷನ್ಸ್ ಇದ್ದಾರೆ, ಆ ಲಿಸ್ಟ್ ನಾನು ನೋಡಿದ್ದೀನಿ.
ಒಂದು ವೇಳೆ ನಿಮ್ಮದು ಯಾವ ಲಿಸ್ಟ್ ಒಳಗಡೆ, ಯಾವ ಕೆಟಗರಿ ಒಳಗಡೆ ಬರ್ತಿರ್ತೀರಿ ಅದನ್ನು ನೋಡ್ಕೋಬೇಕು. ಸರ್, ನಾನು ST ಒಳಗೆ ಬರ್ತೀನಿ ಅಥವಾ ST ಒಳಗಡೆ ಬರ್ತೀನಿಪ್ಪ ಅಂದರೆ, SC ಒಳಗಡೆ ಬರ್ತೀನಿ, ಕೆಟಗರಿ 1 ಒಳಗಡೆ ಬರ್ತೀನಿಪ್ಪ ಅಂದ್ರೆ ನಿಮ್ಮದು ಆಲ್ರೆಡಿ ಪಡೆದ ಅಂಕಗಳನ್ನು ಪರಿಶೀಲಿಸೋದು ಯಾವ ಥರ ಇರ್ತದೆ ನೋಡಿರ್ತೀರಿ. ಈಗ STದವ್ರಿಗೆ 71 ಸ್ಕೋರ್ ಇತ್ತಪ್ಪ ಅಂದ್ರೆ ನೀವು ಲಿಸ್ಟ್ನಲ್ಲಿ ಇರ್ತೀರಿ. ನೀವು ಆ ಲಿಸ್ಟ್ ಯಾವ ಥರ ಇದೆ ಅಂತೇಳಿ ಆ ಲಿಸ್ಟ್ ಒಂದು ನೋಡ್ಕೊಂಡು ಬಂದು ನೋಡ್ರಿ, ನಿಮ್ಗೊಂದು ಕ್ಲಾರಿಫಿಕೇಷನ್ಸ್ ಆಗ್ತೈತಿ. ಅಂದರೆ ನಿಮ್ಮ ಸ್ಕೋರ್ಗಳು ಎಷ್ಟಾಗಿದ್ದಾವೆ ಅಂತೇಳಿ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಸರ್, ನಂದು ಈಗ ST ಅದೇನು ರೀ, ನಂದು 75 ಆಗೈತಿ, ಆದರೂ ಲಿಸ್ಟ್ನಾಗ ಹೆಸರಿಲ್ಲ ಅಂತೇಳಿ ಅಂಥವ್ರು ಏನಾದ್ರು ಇದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರು ನಾನು ಲಿಸ್ಟ್ನಲ್ಲಿ ತೋರಿಸ್ತೇನೆ. ಇಲ್ಲಿ 71ಕ್ಕೆ ನಿಮ್ಮಲ್ಲಿ ಏನಾದರೂ ಇತ್ತಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸ್ ಆಗ್ತೀರಿ. ಬಾಯ್ಸು 71ಕ್ಕೆ, ಗರ್ಲ್ಸು ಮತ್ತು ಫಿಮೇಲು 72 ಇರಬೇಕು. ಕೆಟಗರಿ 1 65 ಬಾಯ್ಸ್ಗೂ ನಿಂತದ, 65 65 65 ಎರಡು ಕಡೆ ಸೇಮ್ ನಿಂತಿದೆ. ಬಾಯ್ಸು ಫಿಮೇಲ್ ಆಲ್ಮೋಸ್ಟ್ ಎಲ್ಲ ಕಡೆ ಸೇಮ್ ಇದಾವು, ಒಂದೊಂದು ಕಡೆ ಹೆಚ್ಚು ಕಡಿಮೆ ಇದ್ದಾವೆ ನೋಡಿ. ಇಲ್ಲಿ ಥರ್ಡ್ ಬಿ ನೋಡ್ರಿ, ಬಾಯ್ಸ್ 79 ನಿಂತ್ರ ಫಿಮೇಲ್ಗೆ 71 ನಿಂತಿದೆ ಬರೀ. ಈ ಥರ ಕೆಟಗರಿ ವೈಸನು ಇಲ್ಲಿ ಲಿಸ್ಟ್ಗಳನ್ನು ಬಿಟ್ಟಿರ್ತಾನೆ. ಇದನ್ನು ಲಿಸ್ಟ್ ಯಾವ ಥರ ಇದೆ ಅಂತ ಒಂದ್ಸತ ನೋಡ್ಕೊಂಬರೋಮ್ರಿ. ಇಲ್ಲಿದೆ ನೋಡಿ, ಸಂಪೂರ್ಣವಾದಂಥ ಒಂದು ಲಿಸ್ಟ್ ಇದೆ. ಇದು ಬಸವನ ಬಾಗೇವಾಡಿದು, ನಾನು ಅಷ್ಟೇ ಇಲ್ಲಿ ತೋರಿಸ್ತಾ ಇರ್ತೀನಿ. ನಿಮ್ದು ಎಲ್ಲ ಇಲ್ಲಿ 666 ಪೇಜಸ್ಗಳದಾವು. ನಿಮ್ಮ ಡಿಸ್ಟಿಕ್ ಯಾವ್ದು ಬರ್ತದೆ ಅಂತೇಳಿ ನೋಡ್ಕೊಳ್ರಿ. ಇಲ್ಲೆಲ್ಲ PDF ಇದರ ಲಿಂಕ್ನ ನಮ್ಮ Simple Tricks SK Telegram ಚಾನಲ್ನಲ್ಲಿ ಅಪ್ಲೋಡ್ ಆಗಿರ್ತದೆ. ನೀವು ಅಲ್ಲಿ ಜಾಯ್ನ್ ಆಗಿ ಇದನ್ನು ತಕ್ಕೋಬೋದು. ನಿಮ್ಮ ಲಿಸ್ಟ್ನಲ್ಲಿ ಯಾವ್ಯಾವ ನಿಮ್ಮ ಹೆಸರನ್ನ ಈ ಥರ ಸರ್ಚ್ ಮಾಡಿಬಿಡ್ಬೇಕು. ಇಲ್ಲಿ ನಿಮ್ಮದು STS ನಂಬರ್ನ ಇರಲಿ ಅಥವಾ ರಿಜಿಸ್ಟ್ರೇಷನ್ ನಂಬರ್ನ ಸರ್ಚ್ ಮಾಡಿರಿ ಅಥವಾ ನಿಮ್ಮ ಹೆಸರನ್ನ ಸರ್ಚ್ ಮಾಡಿರಿ. ಈ ಥರ ನಾನಿಲ್ಲಿ ಒಂದು ಎಕ್ಸಾಂಪಲ್ನ ತೋರಿಸ್ತಿರ್ತೀನಿ. SAN ಯಾವ ಥರ ಹೆಸರು ಇರಬೇಕು, ಆ ಥರ ಹೆಸರು ಇತ್ತಪ್ಪ ಅಂದ್ರೆ ನೀವು ಇಲ್ಲಿ ಸಿಗ್ತೀರಿ. ನಾನು ಒಂದು ಈಗ SAN ಅಂತ ಹೊಡ್ಕೋತ ಹೋದರೆ ಸಾಕು, ಇಲ್ಲಿ ನಿಮ್ಮ ಹೆಸರುಗಳು ಬರ್ತಿರ್ತಾವೆ. ಸಂಜನಾ ಶಿವಾನಂದ್ ಗೌಡ, ನನಗಿದು ಬೇಕಾಗಿತ್ತು, ಇಲ್ಲಿ ಸಿಕ್ಕಿದೆ. ಓಕೆ, ಅದು ಹೋಯ್ತು. ನಾವು ಸಂಜು ಆಗೋಣ. SAN ಹೋಯ್ತು ನೋಡ್ರಿ, ಅದು ಇನ್ನೇ ಜಸ್ಟ್ ಬಂದಿರ್ತದಲ್ಲ, ಆ ಥರ ನಿಮ್ಮ ಹೆಸರು ಬರ್ತದೆ. ಸ್ವಲ್ಪ ವೇಟ್ ಮಾಡಿರಿ. ಈ ಥರ ಒಂದು ಬೈ ಎಕ್ಸಾಂಪಲ್ ಈ ಥರ ಒಂದು ತೋರಿಸಿದೆ ನಾನು. ನಿಮ್ಗೆ ಹೆಸರನ್ನ ಈ ಥರ ಇತ್ತಪ್ಪ ಅಂದ್ರೆ ನೀವು ಇಲ್ಲಿ ಸೆಲೆಕ್ಷನ್ಸ್ ಆಗಿದ್ದೀರೋ ಇಲ್ಲ ಅಂತೇಳಿ ಗೊತ್ತಾಗ್ತದೆ. ನೋಡ್ರಿ, ಇಲ್ಲಿ 57 ಮಾರ್ಕ್ಸ್ ಅಂದ್ರೆ ಕನ್ನಡ ಮೀಡಿಯಮ್ ಇದೆ, 3A. ಇವರು ಸೆಲೆಕ್ಷನ್ಸ್ ಲಿಸ್ಟ್ನಲ್ಲಿ ಇದ್ರಪ್ಪ ಅಂದ್ರೆ ಇವು ಓಕೆ. ಇದು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ. ನಿಮ್ಮದು ಕೊನೆಯ ಅಡ್ಮಿಷನ್ ಡೇಟ್ ಯಾವಾಗಿದೆ? 7ನೇ ತಾರೀಕಿಗಿದೆ. 7ನೇ ತಾರೀಕಿಗೆ ನಂತರ ನೀವು ನೆಕ್ಸ್ಟ್ ಇನ್ನೊಂದು ಹಂತದ್ದು ಏನು ಮಾಡ್ತಾನಪ್ಪ ಅಂದ್ರೆ ಲಿಸ್ಟ್ ಬಿಡ್ತಾನೆ, ನೀವು ನೋಡ್ಕೋಬೋದು. ಅವಾಗ ನಾ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಎರಡನೇ ಹಂತದ್ದು ಯಾವಾಗ ಬಿಡ್ತಾನೆ, ಮೂರನೇ ಹಂತದ್ದು ಯಾವಾಗ ಬಿಡ್ತಾನೆ, ಆ ವಿಡಿಯೋ ನೋಡ್ಕೊಳ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.